ಬ್ರೇಕ್ನ ಬಳಿಕ ಮತ್ತೆ ಅಖಾಡಕ್ಕೆ ಸ್ವಾಗತ. ಇನ್ನು ಮುನಿರತ್ನ ಅವ್ರ ಮೇಲೆ ಇವತ್ತು ಆದಂತಹ ಒಂದು ಬೆಳವಣಿಗೆ ಏನಿದೆ, ಹಲ್ಲೆ ಆಗಿರೋದು ಅಂತ ಹೇಳಿ ಹೇಳ್ತಾ ಇದ್ದಾರೆ ಬಿಜೆಪಿಯವರು. ಸ್ವತಃ ಇದನ್ನ ಮುನಿರತ್ನವರು ಕೂಡ ಹೇಳಿದ್ದಾರೆ. ವಿಜೇಂದ್ರ ಅವರು ಇದನ್ನು ಖಂಡಿಸಿದ್ದಾರೆ. ಮುನಿರತ್ನ ಮೇಲೆ ಹಲ್ಲೆ ಆಗಿರೋದು ಇದು ಮೊದಲಲ್ಲ, DCM DK Shivakumar ನಡವಳಿಕೆಯನ್ನು ಖಂಡಿಸ್ತೀವಿ. ಇದು ವಿಜೇಂದ್ರ ಅವರು ಗರಂ ಆಗಿರೋದು. ಲೋಕಸಭೆ ಚುನಾವಣೆಯ ಸೋಲಿನ ಹತಾಶೆ ಈ ರೀತಿ ಆಗ್ತಾ ಇದೆ. ಜನಪ್ರತಿನಿಧಿಗೆ ಕೊಡಬೇಕಾದಂಥ ಗೌರವವನ್ನು ಕೂಡ ಕೊಟ್ಟಿಲ್ಲ ಅವರು. ಇನ್ನು ರಾಜ್ಯದ ಜನ ಸಾಮಾನ್ಯರ ಗತಿಯೇನಾಗಬಾರ್ದು, ಒಬ್ಬ MLAಗೆ ಆ ರೀತಿ ಮಾಡಿದರೆ. ರಸ್ತೆ ಗುಂಡಿಗಳಿಗೆ ಜನ ನಿತ್ಯ ಪ್ರಾಣ ಕಳೆದುಕೊಳ್ತಾ ಇದ್ದಾರೆ. 2 ವರ್ಷಗಳಿಂದ ಏನು ಕಡಿದು ಕಟ್ಟೆ ಹಾಕಿದ್ದಾರೆ ಇವರು. ಜನಪ್ರತಿನಿಧಿಗಳ ಮೇಲಿನ ದರ್ಬಾರ್ಗೆ ನಾವು ಹೆದರೋದಿಲ್ಲ. ಇದು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರ ಹೇಳಿಕೆ ಇದು. ಹೌದು, ಈಗ ಅವರು ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಇದನ್ನು ಖಂಡಿಸ್ತಾ ಇದ್ದಾರೆ. ಆದರೆ ಈ ಹಿಂದೆ ಕೂಡ ಮುನಿರತ್ನ ಅವ್ರ ಮೇಲೆ ಸಾಕಷ್ಟು ರೀತಿಯ ಇಂತಹ ಘಟನೆಗಳಾಗಿದ್ದಾವೆ. ಎಲ್ಲ ಒಂದು ಕಡೆ ಬಿಜೆಪಿ ನಾಯಕರು ಕೆಲವು ಸಂದರ್ಭಗಳಲ್ಲಿ ಮಾತ್ರ ಅವ್ರ ಪರವಾಗಿ ಬಂದಿದ್ದಾರೆ. ಕೆಲವು ಸಲ ಮಾತ್ರ ಬೀದಿಗಿಳಿದು ಕಾರ್ಯಕರ್ತರು ಹೋರಾಟವನ್ನು ಮಾಡಿದ್ದಾರೆ. ತಮ್ಮ ಪಕ್ಷದ ಒಬ್ಬ MLAಗೆ ಈ ರೀತಿ ಅವಮಾನ ಆಗಿದೆ, ಅದು RSS ಟೋಪಿ ವಿಚಾರವಾಗಿ ಈ ರೀತಿ ಆಗಿದೆ, ಇದನ್ನು ಯಾವ ರೀತಿ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಪ್ಲ್ಯಾನ್ ಕೂಡ ಇನ್ನು ಬಿಜೆಪಿಯವರು ನಡೆಸ್ತಾ ಇದ್ದಾರೆ ಅಂತ ನಮಗನ್ನಿಸ್ತಾ ಇದೆ. ಯಾಕಂತ ಹೇಳಿದರೆ ಇದೇ ವಿಚಾರವನ್ನು ಇಟ್ಕೊಂಡು ರಾಜಕೀಯವಾದಂತಹ ಕೆಲವೊಂದಿಷ್ಟು ದಾಳಗಳನ್ನು ಕೂಡ ಉರುಳಿಸಬಹುದು ಅನ್ನುವಂತಹ ಚಿಂತನೆಯಲ್ಲಿ ಇರಬಹುದು, ಡ್ಯಾಮೇಜನ್ನು ಮಾಡಲಿಕ್ಕೆ ಅಥವಾ ಸಿಂಪತಿಯನ್ನು ಗಿಟ್ಟಿಸ್ಕೊಳ್ಳಿಕ್ಕೆ. ಆದರೆ ಹೌದು, MLA Munirathna ಅವ್ರಿಗೆ ಅಲ್ಲಿ ಅವಮಾನ ಆಗಿದೆಯಾ? ಖಂಡಿತವಾಗ್ಲೂ ಅದು ಆ ವಿಡಿಯೋಗಳಲ್ಲಿ ಕಾಣಿಸ್ತಾ ಇದೆ. ಅವ್ರಿಗೆ ನಡೆಸ್ಕೊಂಡಂಥ ರೀತಿ ಏನಿದೆ, ಅವ್ರಿಗೆ ಬಳಸಿರುವಂಥ ಪದ ಬಳಕೆ ಏನಿದೆ. ಆದರೆ BJP ನಾಯಕರು ಎಲ್ಲ ಒಂದು ಕಡೆ ಮುನಿರತ್ನ ಅವ್ರನ್ನ ಈ ಒಂದು ವಿಚಾರದಲ್ಲಿ ಸೈಲೆಂಟ್ ಆಗಿ ನೋಡ್ತಾ ಇದ್ದಾರೆ ಅಂತ. ಅಂದರೆ DK Shivakumar ಅವ್ರ ಬಗ್ಗೆ ಏನಾದರೂ ಇವ್ರಿಗೆ ಸಾಫ್ಟ್ ಕಾರ್ನರ್ ಇರಬಹುದಾ? ಕೇವಲ ಅಷ್ಟೇ ಒಂದು ಪದ ಖಂಡಿಸ್ತೇನೆ, ಅವಮಾನ ಮಾಡಿದ್ದಾರೆ ಅಷ್ಟೇ. ಅದರ ಹೊರತಾಗಿ ಮುನಿರತ್ನ ಅವರ ಬೆನ್ನಿಗೆ ಆ ಒಂದು ಬಲ ಸಿಗ್ತಾ ಇಲ್ಲ. ಅದೇ ಬೇರೆ ಯಾವುದಾದ್ರೂ ನಾಯಕರಿಗೆ ಏನಾದರೂ ಅವಮಾನ ಆಗಿದ್ರೆ ಅಥವಾ ಮೇನ್ ಸ್ಟ್ರೀಮಲ್ಲಿ ಗುರುತಿಸಿಕೊಂಡಿರುವಂತಹ BJP ಲೀಡರ್ಸ್ಗಳಿಗೆ ಏನಾದರೂ ಈ ರೀತಿ ಅವಮಾನ ಆಗಿದ್ರೆ ಖಂಡಿತ ಬೀದಿಗಳು ಹೋರಾಟ ಮಾಡ್ತಾಯಿದ್ರು, ಸರ್ಕಾರದ ವಿರುದ್ಧ ಕರೆ ಕೊಟ್ಟು ಬಿಡ್ತಾ ಇದ್ರು. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ BJP ಕಾರ್ಯಕರ್ತರು ಪ್ರೊಟೆಸ್ಟ್ ಮಾಡಬೇಕು ಅಂತ. ಸ್ವತಃ ಮುನಿರತ್ನವ್ರಿಗೂ ಕೂಡ ಅನಿಸಿರ್ಬೋದೇನೋ, ನನ್ನ BJPಯಲ್ಲಿ ಮೂಲೆ ಗುಂಪು ಮಾಡ್ತಾ ಇದ್ದಾರೇನೋ ಅಂತ ಹೇಳಿ. ಹಾಗಾದರೆ ವಿಜಯರವ್ರು ಏನಂದರು ಕೇಳಿಸ್ಕೊಳ್ಳೋಣ.
ಅವರ ಮೇಲೆ ಹಲ್ಲೆ ನಡೆದಿರ್ತಕ್ಕಂಥದ್ದು ಮೊದಲ ಬಾರಿ ಏನಲ್ಲ, ಹಲವಾರು ಬಾರಿ ಈ ರೀತಿ ನಮ್ಮ ಶಾಸಕ ಮುನಿರತ್ನ ಅವ್ರ ಮೇಲೆ ಹಲ್ಲೆ ನಡೆದಿರ್ತಕ್ಕಂಥ ಅನೇಕ ಉದಾಹರಣೆಗಳಿದ್ದಾವೆ. ಲೋಕಸಭಾ ಚುನಾವಣೆಯ ಸೋಲಿನ ಹತಾಶೆ ಈ ರೀತಿ ಕೆಲವರಿಗೆ ಮಾಡಿಸ್ತಾ ಇದೆ ಅಂತೇಳಿ ಕಾಣ್ತದೆ. ಆದರೆ ಇವತ್ತು ಉಪಮುಖ್ಯಮಂತ್ರಿಗಳ ಇವತ್ತಿನ ನಡವಳಿಕೆ ಇದು ನಾವು ಬಲವಾಗಿ ಖಂಡಿಸ್ತೇವೆ. ಒಬ್ಬ ಜನಪ್ರತಿನಿಧಿಗೆ ಕೊಡಬೇಕಾಗಿರ್ತಕ್ಕಂಥ ಒಂದು ಸೌಜನ್ಯ ಗೌರವವನ್ನು ಕೂಡ ಈ ರಾಜ್ಯದ ಉಪಮುಖ್ಯಮಂತ್ರಿಗೆ ಕೊಡಬೇಕು ಅಂತ ಅನ್ಸೋದಿಲ್ಲ ಅಂತ ಹೇಳಿದ್ರೆ ಇನ್ನು ಸಾಮಾನ್ಯ ಜನರ ಪಾಡೇನು? ಮುನಿರತ್ನ ಅವರ ಮೇಲೆ ಹಲ್ಲೆ ನಡೆದಿರ್ತಕ್ಕಂಥದ್ದು ಮೊದಲ ಬಾರಿ ಏನಲ್ಲ.